Hi friends, welcome to Kundapura Henmakla lifestyle. ರಾಜರ ಕಾಲದ ಅರಮನೆಗಳು ಚಂದ, ಅವರ ಕಲಾ ನೈಪುಣ್ಯತೆ ಇನ್ನೂ ಚಂದ. ಯಾವ ತಂತ್ರಜ್ಞಾನ ಬಳಸಿದರೂ ನಮಗೆ ಅವರ ಕೌಶಲ್ಯ ಒಗ್ಗುವುದಿಲ್ಲ. ಆ ಕಾಲದ ಪ್ರತಿ ಕಟ್ಟಡ ನೂರಾರು ವರ್ಷಗಳ ಕಾಲ ಭದ್ರ. ಅದಕ್ಕೆ ಸಾಕ್ಷಿ ಈ ಮಣ್ಣಿನ ಅರಮನೆ. ಈ ಅರಮನೆ ಆರುನೂರು ವರ್ಷಗಳಷ್ಟು ಹಳೆಯದ್ದು. ಹಲವು ಸಿನಿಮಾ ಧಾರಾವಾಹಿಗಳ ಚಿತ್ರೀಕರಣ ಕೂಡ ಇಲ್ಲಿ ನಡೆದಿದೆ. ಈ ಚಂದದ ಮಣ್ಣಿನ ಅರಮನೆ ಇರುವುದು ಉಡುಪಿ ಜಿಲ್ಲೆಯ kokkarne ಸಮೀಪದ ಸೂರಾಲಿನಲ್ಲಿ. ಸೂರಾಲು ಅರಮನೆ ಉಡುಪಿಯಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಉಡುಪಿ ಜಿಲ್ಲೆಯ kokkarne ಗ್ರಾಮದಲ್ಲಿರುವ ಈ ಅರಮನೆ ಹಳ್ಳಿಯಲ್ಲಿದ್ದರೂ ಹಲವರನ್ನು ತನ್ನತ್ತ ಸೆಳೆಯುತ್ತಿದೆ. ಬಸ್ ಮೂಲಕ ಸಾಗಿ ಅರಮನೆ ನೋಡಲು ಬಯಸುವವರಿಗೆ ಉಡುಪಿಯ ಸರ್ವಿಸ್ ಬಸ್ ನಿಲ್ದಾಣದಲ್ಲಿ ನಿಗದಿತ ಬಸ್ಸುಗಳಿವೆ. ಬ್ರಹ್ಮಾವರದಿಂದ ಕೆಳಕರ್ಜೆಗೆ ಬಂದು ಅಲ್ಲಿಂದ ರಿಕ್ಷಾದಲ್ಲಿ ಈ ಸೂರಾಲು ಅರಮನೆ ತಲುಪಬಹುದು. ಆರುನೂರು ವರ್ಷಗಳ ಇತಿಹಾಸ ಹೊಂದಿರುವ ಸೂರಾಲು ಅರಮನೆ ಕರ್ನಾಟಕದಲ್ಲಿ ಉಳಿದಿರುವ ಏಕೈಕ ಮಣ್ಣಿನ ಅರಮನೆ. ಆಗಿನ ಕಾಲದಲ್ಲಿ ಜೈನ ಅರಸರು ನಿರ್ಮಿಸಿದ್ದ ಅರಮನೆಗಳಲ್ಲಿ ಇಂದಿಗೂ ಉಳಿದಿರುವ ಅರಮನೆ ಸೂರಾಲಿನ ಈ ಚಂದದ ಅರಮನೆ ಮಾತ್ರ. ನೀವು ಈ ಅರಮನೆಯನ್ನು ಸಿನಿಮಾ ಧಾರಾವಾಹಿಗಳಲ್ಲಿ ನೋಡಿರುತ್ತೀರಿ. ಒಂದು ಕಾಲದಲ್ಲಿ ಜೈನ ಅರಸರು ಆಳ್ವಿಕೆ ಮಾಡಿದ್ದ ಅರಮನೆ ಕೆಲವು ವರ್ಷಗಳ ಹಿಂದೆ ಸಿನಿ ಮಂದಿಯ ಶೂಟಿಂಗ್ ತಾಣವಾಗಿತ್ತು. ಶುಭ ವಿವಾಹದಂತಹ ಕನ್ನಡದ ಸೂಪರ್ ಹಿಟ್ ಧಾರಾವಾಹಿ ಮಧ್ವಾಚಾರ್ಯ ಸೇರಿದಂತೆ ಕನ್ನಡದ ಕೆಲವು ಸಿನಿಮಾ ಚಿತ್ರೀಕರಣಗೊಂಡಿದ್ದು ಕರಾವಳಿಯ ಈ ಚಂದದ ಅರಮನೆಯಲ್ಲಿ.
ಕರಾವಳಿಯ ತುಳು ಅರಸರ ಶ್ರೀಮಂತ ಆಳ್ವಿಕೆಗೆ ಸಾಕ್ಷಿಯಾಗಿ ಉಳಿದಿರುವ ಕೊಡುಗೆಗಳಲ್ಲಿ ಈ ಅರಮನೆ ಕೂಡ ಒಂದು.
ಸೂರಾಲಿನ ಈ ಅರಮನೆ ಜೈನ ಅರಸರ ಕೊಡುಗೆ. ಕ್ರಿಸ್ತಶಕ ಸಾವಿರದ ಐನೂರರಲ್ಲಿ ನಿರ್ಮಾಣವಾದ ಈ ಅರಮನೆಯನ್ನು ತೋಳಾರ ಅರಸರು ನಿರ್ಮಿಸಿದ್ದರು. ಹಂಚಿನ ಮನೆಯಂತೆ ಕಾಣುವ ಈ ಅರಮನೆಯ ಒಳಹೊಕ್ಕಿದರೆ ಅಂದಿನ ಗತಕಾಲದ ವೈಭವಗಳ ಕುರುಹುಗಳು ನಿಮಗೆ ಕಾಣುತ್ತದೆ. ಈ ಅರಮನೆ ಕಾಷ್ಟಶಿಲ್ಪದಿಂದ ನಿರ್ಮಾಣಗೊಂಡಿದ್ದು ಸಂಪೂರ್ಣವಾಗಿ ಮಣ್ಣು ಮರವನ್ನು ಬಳಸಿರುವುದು ಈ ಅರಮನೆಯ ವಿಶೇಷ. ಎರಡು ಪರಗೆಯ ಈ ಅರಮನೆ ಕರಾವಳಿಯ ಐತಿಹಾಸಿಕ ಮೆರುಗನ್ನು ಹೆಚ್ಚಿಸುತ್ತದೆ. ಅರಮನೆಯ ವಾಸ್ತುಶಿಲ್ಪ ಹಿಂದೂ ಮತ್ತು ಜೈನ ಮಾದರಿಯಲ್ಲಿ ನಿರ್ಮಾಣಗೊಂಡಿದ್ದು ಸುಟ್ಟ ಆವೆ ಮಣ್ಣಿನಿಂದ ನಿರ್ಮಾಣವಾದ ಈ ಅರಮನೆ ಇಂದಿಗೂ ಭದ್ರ. ಅರಮನೆಯ ಪ್ರವೇಶದ ಹೆಬ್ಬಾಗಿಲಿನ ಚಾವಡಿ ಅಂದಿನ ಸೊಬಗನ್ನು ಉಳಿಸಿಕೊಂಡಿದೆ. ಹೆಬ್ಬಾಗಿಲಿನ ಚಾವಡಿಯ ಬಳಿಕ ನಿಮ್ಮನ್ನ ಸ್ವಾಗತಿಸುವುದು ರಾಜಾಂಗಣ. ಹೆಬ್ಬಾಗಿಲಿನ ಚಾವಡಿಯ ಜೊತೆಗೆ ಪೆರ್ಡೂರು ಮಾಗಣೆ ಚಾವಡಿ, ಪಟ್ಟದ ಚಾವಡಿಯನ್ನ ನೀವು ನೋಡಬಹುದು. ಆದರೆ ಇವೆರಡು ಚಾವಡಿಗಳು ಕೊಂಚ ಕುಸಿದಿದೆ. ಅರಮನೆಯೊಳಗೆ ಪದ್ಮಾವತಿ ಗುಡಿ ಹಾಗೂ ಜೈನ ಬಸದಿಗಳಿವೆ. ಪದ್ಮಾವತಿ ಕುಮಾರರಾಯರ ಮಂಚಗಳಿದ್ದು ಆ ಕಾಲದಲ್ಲಿ ವಾಸವಿದ್ದ ಅರಸರ ಆರಾಧ್ಯ ದೇವತೆಗಳಾಗಿದ್ದರು.
ಸೂರಾಲನ್ನು ರಾಜಧಾನಿಯಾಗಿ ಆಳ್ವಿಕೆ ಮಾಡಿದ್ದ ರಾಜಮನೆತನಕ್ಕೆ ಬೈಂದೂರಿನ ತನಕ ಸಾಮ್ರಾಜ್ಯವಿತ್ತು. ವಿಜಯನಗರ ಹಾಗೂ ಮೈಸೂರು ಅರಸರು ಇಲ್ಲಿಗೆ ಭೇಟಿ ನೀಡಿದ್ದರು. ಬ್ರಿಟಿಷರು, ಪೋರ್ಚುಗೀಸರು ಇಲ್ಲಿಗೆ ಬಂದಿದ್ದರು. ಪೋರ್ಚುಗೀಸ್ ಸೇನಾನಿ ಡಿಸಿಲ್ವಾ ಹಲವು ದಿನಗಳ ಕಾಲ ಇಲ್ಲಿ ತಂಗಿದ್ದನಂತೆ. ದಾನ ಧರ್ಮದ ಜೊತೆಗೆ ಉತ್ತಮ ಆಡಳಿತಕ್ಕೆ ಹೆಸರಾಗಿದ್ದ ಈ ಅರಮನೆಯ ರಾಜರ ಆಳ್ವಿಕೆ ಹೈದರಾಲಿಯ ಕಾಲದಲ್ಲಿ ಕೊನೆಗೊಂಡಿತು.
ಈ ಸೂರಾಲು ಅರಮನೆಯು ಬಹಳಷ್ಟು ವೈಶಿಷ್ಟ್ಯಗಳನ್ನು ಹೊಂದಿದೆ. ಪೂರ್ಣವಾಗಿ ಮಣ್ಣು ಹಾಗೂ ಮರಗಳನ್ನು ಬಳಸಿ ನಿರ್ಮಿಸಿರುವುದೇ ಸೂರಾಲು ಅರಮನೆಯ ವೈಶಿಷ್ಟ್ಯತೆ. ಈ ಅರಮನೆಯನ್ನು ನಿರ್ಮಿಸಿದ್ದು ತುಳುನಾಡನ್ನು ಆಳಿದ ಜೈನ ರಾಜಮನೆತನಗಳಲ್ಲಿ ಒಂದಾದ ತೋಳಾರ ವಂಶದ ಅರಸರು. ಸೂರಾಲು ಅವರ ರಾಜಧಾನಿಯಾಗಿತ್ತು. ಸಾವಿರದ ಐನೂರ ಹನ್ನೊಂದರ ಹೊತ್ತಿಗೆ ನಿರ್ಮಿಸಲ್ಪಟ್ಟ ಎರಡುಪ್ಪರಿಗೆಯ ಈ ಅರಮನೆ ಸೂರಾಲು ಅರಮನೆ ಎಂದೇ ಹೆಸರಾಗಿದೆ. ಸುಟ್ಟ ಆವೆ ಮಣ್ಣಿನಿಂದ ಕಟ್ಟಲಾಗಿರುವ ಗೋಡೆಗೆ ಹುಲ್ಲು ಬೆರೆಸಿದ ಗಾರೆ ಲೇಪಿಸಿದೆ. ಗಾರೆಯ ಮೇಲೆ ಸಗಣಿ ನೀರಿನ ಲೇಪನ, ಮಾಡಿನ ಹೊದಿಕೆ ನಾಡ ಹಂಚಿನದು, ಕಿಟಕಿ, ಬಾಗಿಲು, ಕಂಬ ಹಾಗೂ ಮುಚ್ಚಿಗೆಗಳಲ್ಲಿ ಕಾಷ್ಟ ಕೆತ್ತನೆಯ ವೈಭವವಿದೆ. ಅರಮನೆಯ ವಾಸ್ತುಶಿಲ್ಪ ಹಿಂದೂ ಜೈನ ಸಂಪ್ರದಾಯ ಎರಡನ್ನೂ ಒಳಗೊಂಡಿದೆ. ಸೂರಾಲು ಅರಮನೆಯ ಈಗಿನ ವಾರಸುದಾರರಾದ ಸುದರ್ಶನ ಶೆಟ್ಟಿ ಮತ್ತು ಪದ್ಮಿನಿ ಶೆಟ್ಟಿಯವರು ಬೆಂಗಳೂರಿನಲ್ಲಿ ವಾಸವಾಗಿದ್ದು ಆಗಾಗ ಇಲ್ಲಿಗೆ ಬರುತ್ತಾರೆ. ಹಬ್ಬ ಹರಿದಿನಗಳಲ್ಲಿ ಅವರು ಇಲ್ಲಿದ್ದು ಹಿಂದಿನ ಸಂಪ್ರದಾಯವನ್ನು ನಡೆಸಿಕೊಡುತ್ತಾರೆ ಎಂದು ಸ್ಥಳೀಯರು ಹೇಳುತ್ತಾರೆ. ಈ ಅರಮನೆಯ ಕಾಷ್ಟದ ಬಾಗಿಲು ಬೃಹತ್ ಆಕಾರದಲ್ಲಿದೆ. ಬಾಗಿಲು ತೆರೆಯಲು ಇಬ್ಬರು ಬಲಿಷ್ಠರು ಬೇಕಾಗುತ್ತದೆ. ಒಳಗೆ ಚಾವಡಿಯ ಸುತ್ತ ಇರುವ ಕಾಷ್ಟ ಕಂಬಗಳು ಸಹ ಅದ್ಭುತವಾಗಿವೆ. ಮೇಲ್ಚಾವಣಿಗೆ ತಾಗಿಕೊಂಡಿರುವ ಕಂಬಗಳು ಕಲಾತ್ಮಕವಾಗಿವೆ. ಈ ಪರಿಸರದಲ್ಲಿ ಸಿಗುವ ಮಣ್ಣು ಹಾಗೂ ಮರಮಟ್ಟುಗಳನ್ನು ಬಳಸಿ ಅರಮನೆ ನಿರ್ಮಿಸಿರುವುದು ಆಗಿನ ಕಾಲದ ಜನರ ಅಭಿರುಚಿ, ಕೌಶಲ್ಯಕ್ಕೆ ಸಾಕ್ಷಿಯಾಗಿದೆ. ಅರಮನೆಯ ಸ್ವಲ್ಪ ಭಾಗವನ್ನು ಬಿಟ್ಟರೆ ಉಳಿದೆಲ್ಲ ಭಾಗ ನೆಲಗಟ್ಟು ಅಥವಾ ಅಡಿಪಾಯ ಇಲ್ಲದೆ ಕಟ್ಟಲಾಗಿದೆ. ಸೂರಾಲು ಅರಮನೆಯ ಅನತಿ ದೂರದಲ್ಲಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನವೂ ಸಹ ಇದೆ. ಅದ್ಭುತ ಕಲ್ಲಿನ ಕೆತ್ತನೆಗಳನ್ನು ಹೊಂದಿರುವ ಈ ದೇವಸ್ಥಾನವೂ ಸಹ ಬಹಳಷ್ಟು ವೈಶಿಷ್ಟ್ಯತೆಗಳನ್ನು ಹೊಂದಿದೆ. ಈ ದೇವಸ್ಥಾನದ ವಿಡಿಯೋವನ್ನು ನಾವು ಈ ಹಿಂದೆಯೇ ಹಾಕಿದ್ದೇವೆ. ಈ ವಿಡಿಯೋದ ಲಿಂಕನ್ನು ಸಹ ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತಾ ಇದ್ದೇವೆ. ವಿಡಿಯೋ ನೋಡದವರು ಆ ವಿಡಿಯೋವನ್ನು ನೋಡಬಹುದು.
ಜೈನ ಅರಸರ ಕೊಡುಗೆಯಾದ ಗತವೈಭವವನ್ನು ಸಾರುವ ಸಂಪೂರ್ಣವಾಗಿ ಮಣ್ಣಿನಿಂದಲೇ ಮಾಡಿರುವ ಸೂರಾಲು ಅರಮನೆಯನ್ನು ನೀವು ಒಮ್ಮೆಯಾದರೂ ನೋಡಲೇಬೇಕು. ಈ ಅರಮನೆಯ ವಿಶಿಷ್ಟವಾದ ಕಾಷ್ಟಶಿಲ್ಪವನ್ನು ವೀಕ್ಷಿಸಿ ಅಲ್ಲೇ ಹತ್ತಿರದಲ್ಲಿರುವ ಶ್ರೀ ಮಹಾಲಿಂಗೇಶ್ವರನ ದರ್ಶನವನ್ನು ಸಹ ಪಡೆದು ಧನ್ಯರಾಗಿ ಎಂದು ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.